Sir, ನೀವು ಮೂಲ ಪ್ರೊಫೆಷನಲ್ ಏನು ನಿಮ್ಮದು ಮತ್ತು ಈ ಫೀಲ್ಡಿಗೆ ಬರೋಕ್ಕೆ ಕಾರಣ ಏನು?
ಸರ್, ನಾನು ಮೂಲ ಪ್ರೊಫೆಷನ್ ನಾನು ಸಾಫ್ಟ್ವೇರ್ ಇಂಜಿನಿಯರು. ನನಗೊಂದು 18-19 ವರ್ಷ ಟೋಟಲ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರೋದು. ಮೇಜರಾಗಿ ಇದರಲ್ಲಿ ನಾನು ಎಲ್ಲ ಭಾಗಗಳಲ್ಲೂ ಕೆಲಸ ಮಾಡಿದ್ದೀನಿ, ಅಂದರೆ ಇಂಡಿಯಾ, ಹೊರದೇಶ ಎಲ್ಲದರಲ್ಲೂ. ಬಟ್ ನನಗೇನಂದರೆ ಈಗೆಲ್ಲ startup time, startup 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 ಅಂತಾರೆ. ಬಟ್ ನನಗೆ ಮುಂಚೆ ಇದ್ದಿದ್ದು ಏನಂದರೆ ಸ್ಟಾರ್ಟಪ್ ಮಾಡಿದ್ರೆ ಅಗ್ರಿ ಸ್ಟಾರ್ಟಪ್, ಅದರಲ್ಲೂ ಹಸುಗಳು ಗೋ ಇದ್ರ ತಗೊಂಡು ನಾವು ಒಂದು ದೊಡ್ಡ ಸ್ಟಾರ್ಟಪ್ ಥರ ಬೆಳಿಬೇಕು ಅಂತ ಒಂದು ಆಸೆ ಇತ್ತು. ಸೊ ಅದಕ್ಕೋಸ್ಕರ first feed management, fodder management, silage production start ಮಾಡಿದ್ದು. ಈಗ ನೆಕ್ಸ್ಟ್ ನಮ್ಮದೇನೆಂದರೆ ಇದು ಒಂದು ಪ್ಯಾನ್ ಇಂಡಿಯಾ ಪ್ರಾಡಕ್ಟ್ ಆಗಿರೋದ್ರಿಂದ ನಂದು ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಜೊತೆಗೆ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಥ್ರೂಔಟ್ ಇಂಡಿಯಾ ಇದನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಒಂದು ಆಸೆಯಿಂದ, ಉದ್ದೇಶದಿಂದ ಇದು ಮಾಡಿರೋದು ಸರ್.
ಹ್ಞೂ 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 ಇದು ನಮ್ಮ ಬೆಂಗಳೂರಿಂದನೇ ಶುರು ಆಗ್ತಿದೆ ಮತ್ತು ನಮ್ಮ ಕನ್ನಡದವರೇ ಮಾಡ್ತಾರೆ, ತುಂಬ ಖುಷಿ.
ಹೌದು ಸರ್, ಹೌದು ಸರ್. ಯಾಕಂದರೆ ಎಲ್ಲ ಹೇಳೋದು ಬೆಂಗಳೂರು ಅಂದರೆ ಸ್ಟಾರ್ಟಪ್ ಹಬ್ಬು, ಅದರಲ್ಲೂ ಆ್ಯಪ್ ಹಬ್ ಅಂತಾರೆ. ಅದು ಖಂಡಿತ ಅದು. ಯಾಕಂದರೆ ಆ ಒಂದು ಕಲ್ಚರು, ಅದರದ್ದೊಂದು ಕ್ರಿಯೇಟಿವ್ನೆಸ್ ಆ್ಯಕ್ಚುಲಿ ಬೆಂಗಳೂರಿಂದನೇ ಕ್ರಿಯೇಟ್ ಆಗೋದು. ಲಕ್ಕಿಲಿ ನಾವು ಅಲ್ಲಿ ಇರೋದ್ರಿಂದ ಸೊ ಇದನ್ನು ಸ್ಟಾರ್ಟ್ ಮಾಡಿ ತುಂಬ ಶ್ರಮ ಹಾಕಿ ತುಂಬ ಡೇಟಾ ಕಲೆಕ್ಟ್ ಮಾಡಿ ಈಗ ಚಾಟ್ ಬಾಟ್ ಕ್ರಿಯೇಟ್ ಮಾಡೋದಂದರೆ ಮಿಷಿನ್ ಇದು ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ first AI driven chat bot for dairy industry ಅಂತ ಹೇಳ್ಬೋದು ಸರ್. ಏನಾಗುತ್ತೆ ಅಂದರೆ ತುಂಬ ಡೇಟಾ ಫೀಡ್ ಮಾಡಿ ವೆರಿ ಪ್ರಿಸೈಸ್ಡ್ ರೆಕಮೆಂಡೇಷನ್ನು ಸಿಸ್ಟಮೇ ರೈತರುಗಳಿಗೆ ಕೊಡುತ್ತೆ. ಆ್ಯಂಡ್ ಇದು ಹೆಂಗೆ ಅಂದರೆ ತುಂಬ ಕಾಂಪ್ಲಿಕೇಟೆಡ್ ಅಲ್ಲ, ಏನೇನೋ ಕೊಟ್ಟು ರೈತರಿಗೆ ಅರ್ಥ ಆಗೋಕ್ಕಾಗ್ದಿಲ್ದಿರೋ ಥರದ್ದಲ್ಲ. ನಾನು ಮುಂಚೆ ಹೇಳ್ದಂಗೆ ಒಬ್ಬ ಎಂಥ ರೈತಂಗೂ ಇದು ಅರ್ಥ ಆಗಬೇಕು, ಅದ್ರದ್ದು ಬೆನಿಫಿಟ್ ತಗೋಬೇಕು. ಇವಾಗ ಪ್ರತಿಯೊಂದು ಇಂಡಸ್ಟ್ರಿನೂ AIಯಿಂದ ಬೆನಿಫಿಟ್ ತಗೋತಾ ಇದೆ. ಇದು ಡೈರಿ ಇಂಡಸ್ಟ್ರಿಗೂ ಅಪ್ಲಿಕೇಬಲ್ ಆಗಬೇಕು. ಆ ಅಪ್ಲಿಕೇಬಲ್ ಆಗಿ ಇದರಿಂದ ರೈತರುಗಳಿಗೆ ಅನುಕೂಲ ಆಗಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಮಾಡಿರೋದು ಸರ್.
ಹ್ಞೂ ಹ್ಞೂ ನಿಮ್ಮದು ಮೂಲ ರೈತರ ಕುಟುಂಬನೇ?
ಹೌದು ಸರ್, ನಮ್ಮದು ಮೂಲ ರೈತರು ಕೂಡ.
ಎಷ್ಟು ಎಕರೆ ಜಮೀನು ಮತ್ತು ನೀವು hainugarike ಎಲ್ಲ ಮಾಡಿದ್ದೀರಾ ಸರ್?
ಸರ್, hainugarike ಅಂದರೆ ನನಗೆ ಡೈರೆಕ್ಟಾಗಿ hainugarike ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಯಾಕಂದರೆ ಓದಿದೆ, ಆಚೆ ಕೆಲಸ ಎಲ್ಲ ಮಾಡಿದ್ದು. ಬಟ್ ಖಂಡಿತ ನಮ್ಮದು ಮೂಲತಃ ರೈತರ ಕುಟುಂಬ. ನಮ್ಮದೊಂದು 6-7 ಎಕರೆ ಜಮೀನಿದೆ, ಹಾಸನ್ ಬೇಸ್ಡ್ ಔಟು. ಬಾಕಿ ರೈತರದ್ದು ಏನು, ಬಟ್ ಕಂಪ್ಲೀಟಾಗಿ ರೈತರ ಕುಟುಂಬನೇ ಸರ್ ನಮ್ಮದು.
ಹ್ಞೂ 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 ಈ ಆ್ಯಪ್ ಶುರು ಮಾಡಬೇಕು ಅಂತ ಯಾವಾಗಿಂದ ಅಂದ್ಕೊಂಡ್ರಿ ಮತ್ತು ಈ ನಿಮ್ಮ ಸಂಸ್ಥೆಲೆಲ್ಲ ಈಗೆಲ್ಲ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಹಾಂ ಸರ್, ಈಗ ನಮ್ಮ ಸಂಸ್ಥೆಲಿ ಈ ಟೆಕ್ನಾಲಜಿ ಟೀಮ್ ಅಂತ ಹೇಳೋದಾದರೆ ಡೆವಲಪರ್ಸು ಮತ್ತು ಇವ್ರದ್ದೆಲ್ಲ ಸೇರಿ ಒಂದು 18 ಜನ ಇದ್ದಾರೆ. ನಾವು ಇದನ್ನು ಬೇಕು ಅಂತ ನನಗೆ ಪರ್ಸ್ನಲಿ ನೀಡ್ ಅಂತ ಅನಿಸಿದ್ದು ಸೈಲೇಜ್ ಸ್ಟಾರ್ಟ್ ಮಾಡಿದಾಗ ಸರ್, ಒಂದು 2-2.5 ವರ್ಷದಿಂದ. ಏನಕ್ಕಾಗಿದೆ ಅಂದರೆ, ಈಗ ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಬಂದಿದೆ, ತುಂಬ ಅಂದರೂ ತುಂಬ ಡೈರಿಗೆ ಬೇಕಾಗಿರೋಂಥ ಪ್ರಾಡಕ್ಟ್ಗಳು. ಆ ಪ್ರಾಡಕ್ಟ್ ಕಂಪ್ನಿಗಳೆಲ್ಲ ಏನು ಮಾಡುತ್ತೆ, ಮಾರ್ಕೆಟಿಂಗು ಮತ್ತು ಸೇಲ್ಸಿಗೆ ಬಂದಾಗ ಒಂದು ಸ್ಟೇಟ್ಗೆ ಇಬ್ಬರು ಮೂರು ಜನ ಡಾಕ್ಟ್ರುಗಳನ್ನ ಅಪಾಯಿಂಟ್ ಮಾಡ್ತಾರೆ. ಅವರು ಒಂದು ಜಿಲ್ಲೆಗೆ ಹೋದ ತಕ್ಷಣ ಏನಾಗುತ್ತೆ, ಒಂದು ಜಿಲ್ಲೆಯಲ್ಲಿ ಡೈರಿ ಫಾರ್ಮ್ ಲಿಸ್ಟ್ ಕೇಳ್ತಾರೆ. ಡೈರಿ ಫಾರ್ಮ್ ಲಿಸ್ಟ್ ಎಷ್ಟು ಸಿಗುತ್ತೆ? ಅವ್ರು ಟಾರ್ಗೆಟ್ ಮಾಡೋದು 30, 40, 50 ಹಸು ಇರುತ್ತೆ. ಅವ್ರು ಅಲ್ಲಿ ಹೋಗಿ ಅವರು ಡೆಮೋ ಕೊಟ್ಟು ಹೋಗ್ತಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ಡೈರಿ ಫಾರಮ್ ಅಂದರೆ 95 ಭಾಗ ಡೈರಿ ಫಾರಮ್ ಇರೋದು ಒಂದು ಎರಡು ಹಸು ಇಟ್ಕೊಂಡಿರೋಂಥ ರೈತರುಗಳು. ಆ ಪ್ರಾಡಕ್ಟ್ನ ರೈತರ ತನಕ ಮುಟ್ಸೋ ಅಂತ ಒಂದು ಇವತ್ತಿಗೂ ಒಂದು ಮೋಡಿಲ್ಲ. ಆ ಒಂದು ಎರಡು ಹಸು ಇಟ್ಕೊಂಡಿರೋವನ್ನ ಹತ್ರನೂ ಆ ಮಾರ್ಕೆಟ್ ಕ್ರಿಯೇಟ್ ಆಗಬೇಕು. ಒಂದು ಒಳ್ಳೆ ಪ್ರಾಡಕ್ಟ್ ಬಂತು ಅಂದರೆ ಆ ಪ್ರಾಡಕ್ಟು ಒಂದು ಎರಡು ಹಸು ಇಟ್ಕೊಂಡಿರೋ ರೈತಂಗೂ ತಲುಪಬೇಕು ಅಂತ ಒಂದು ಮೇಯ್ನ್ ಉದ್ದೇಶದಿಂದ ನಾವು ಇದು first e commerce platform create ಮಾಡಿರೋದು ಸರ್. ಆ್ಯಂಡ್ ಅದ್ರ ಜೊತೆಗೆ ನಾನು ನೋಡ್ತಾ ಇದ್ದಂಗೆ ಈಗ ಒಂದು ನಾಲ್ಕೈದು ಕಾಮನ್ ಡಿಸೀಸಸ್ ಇದೆ ಸರ್. ಮ್ಯಾಸ್ಟೈಟಿಸ್ ಅಂತ ಅನ್ಬೋದು, LSD ಬಂದಿರೋದು, ಇದೆಲ್ಲ.
ಹ್ಞೂ
ಇದೆಲ್ಲ ಏನಂದರೆ ಇನಿಷಿಯಲಿ ಫಸ್ಟ್ ಫೇಸ್, ಸೆಕೆಂಡ್ ಫೇಸಲ್ಲಿ ಐಡೆಂಟಿಫೈ ಆದರೆ, ಕರೆಕ್ಟಾಗಿರೋ ಇದಕ್ಕೆ ಬೇಕಾಗಿರೋ ಮೆಡಿಸಿನ್ಸ್ ಯೂಸ್ ಮಾಡಿದ್ರೆ 300-400 ರೂಪಾಯಿಲಿ ಇದೆಲ್ಲ ಕಂಪ್ಲೀಟ್ ಟ್ರೀಟ್ ಆಗೋಗುತ್ತೆ. ಬಟ್ ಏನಂದರೆ ಆ ಸ್ಟೇಜ್ ಮೀರೋದಾಗ ಟ್ರೀಟ್ಮೆಂಟ್ಗೆ ಅವಕಾಶನೇ ಇರಲ್ಲ. ಬಟ್ ಅದಕ್ಕೆ ರೈತರುಗಳಿಗೆ ಸಿಮ್ಟಮ್ಸ್ ಐಡೆಂಟಿಫೈ ಮಾಡೋ ಅಂಥ ಒಂದು ಮೂಲ, ಅದ್ರ ಜೊತೆಗೆ ಇದು ಅದೇ ಸಿಮ್ಟಮ್ಸಾ ಇಲ್ವಾ ಅಂತ ಕೇಳೋ ಅಂಥ ಒಂದು ಸಹಾಯವಾಣಿ ಅಂತ ನಮ್ಮ ಥ್ರೂ ಕ್ರಿಯೇಟ್ ಮಾಡಿದ್ರೆ, ಈಗ ನಮ್ಮದು AIಯಲ್ಲಿ ಏನಾಗುತ್ತೆ, ಅವರು ಫೋಟೋ ಹಾಕಿ ಕರೆಕ್ಟಾಗಿ ಕ್ವಶನ್ ಕೇಳಿದ್ರೆ ಅದು ಪ್ರಿಸೈಸಾಗಿ ಹೇಳುತ್ತೆ, ಇದು ಏನು ಸಿಮ್ಟಮ್ಸು, ಇದಕ್ಕೇನು ರೆಕಮೆಂಡೇಷನು, ಇದಕ್ಕೇನು ಸೊಲ್ಯೂಷನ್ನು ಅಂತ ಕರೆಕ್ಟಾಗಿ ಹೇಳುತ್ತೆ. ಸೊ ಇದು ರೈತರಿಗೆ ಏನಾಗುತ್ತೆ, ಈ ತುಂಬ ಈ ಹೀಲ್ಡಿಂಗ್ ಹಸುಗಳನ್ನು ನಾನ್ ಹೀಲ್ಡಿಂಗ್ ಕನ್ವರ್ಟ್ ಮಾಡೋ ಅಂಥ ರೇಷಿಯೋ ಜಾಸ್ತಿ ಇರೋದ್ರಿಂದ ಅದು ತುಂಬ ಅಂದರೆ ತುಂಬ ರೇಷಿಯೋನ ನಾವು ತುಂಬ ಕಂಟ್ರೋಲ್ ಮಾಡ್ಬೋದು ಸರ್.
ಹ್ಞೂ ಅಂದರೆ ಇದರಿಂದ ರೈತರಿಗೆ ತುಂಬ ಬೆನಿಫಿಟ್ಸ್ ಇದೆ.
ಸರ್, ಇದು ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಕನಿಷ್ಠ ಏನಿಲ್ಲ ಅಂದರೂ ಒಂದು 60-70 ಇಂಡಸ್ಟ್ರಿಯಲ್ ಲೀಡರ್ ಅನ್ನೋರ ಜೊತೆ ನಾನು ಇದನ್ನು ಡೆಮೋ ಮಾಡಿ ಎಲ್ಲ ಮಾಡಿದ್ದೀನಿ.
ಹ್ಞೂ
ಅವ್ರ ಫೀಡ್ಬ್ಯಾಕ್ ಹೆಂಗಿರೋದು ಅಂದರೆ, ಇದು ನಮ್ಮ ಡೈರಿ ಇಂಡಸ್ಟ್ರಿಯಿಂದ ಗೇಮ್ ಚೇಂಜರ್ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಅವರು 30-40 ವರ್ಷದಿಂದ ವಿವಿಧ ಸಂಸ್ಥೆ, ಸಂಘ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿರೋ ಅಂಥವ್ರು ಅವ್ರುಗಳೆಲ್ಲ.
ಹ್ಞೂ
ಅವರು 5 ನಿಮಿಷ ಈ ಪ್ರಾಡಕ್ಟ್ ಡೆಮೋ ಕೊಟ್ಟ ತಕ್ಷಣ ಅವ್ರದ್ದು ಬರೋ ಫೀಡ್ಬ್ಯಾಕ್ ಏನಂದರೆ, ಇದು ನಮ್ಮ ಡೈರಿಗೆ ಬೇಕಾಗಿದ್ದಿದ್ದು. ಎಲ್ಲೋ ಕೂತ್ಕೊಂಡು ನಾವು 20%, 30% ಸಬ್ಸಿಡಿ ಕೊಡ್ತೀವಿ ಅನ್ನೋದಲ್ಲ, ಎಲ್ಲೋ ಕೂತ್ಕೊಂಡು 1 ರೂಪಾಯಿ 2 ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರೆ ಅದು ಬರೀ ರೈತರಿಗೆ ಅನುಕೂಲ ಆಗಲ್ಲ.
ಹ್ಞೂ
ಈ ಥರ ನಮ್ಮದು ಪ್ರಾಡಕ್ಟ್ಗಳು, ಈ ಥರ ಟೆಕ್ನಾಲಜಿ ಡ್ರಿವನ್ ಪ್ರಾಡಕ್ಟು ಪ್ರತಿ ಚಿಕ್ಕ ಚಿಕ್ಕ ರೈತಂಗೂ ತಲುಪ ಅಂತ ಒಂದು ಮೂಲ ಇದ್ದರೆ ನಮ್ಮ ಡೈರಿ ಗೇಮ್ ಚೇಂಜರ್ ಆಗುತ್ತೆ ಈ ಪ್ರಾಡಕ್ಟು ಅಂತ ನನಗೆ ಇನಿಷಿಯಲ್ ಫೀಡ್ಬ್ಯಾಕ್ ಬಂದಿರೋದು ಸರ್.
ಸರ್, ಈಗ ನೀವು ಆ್ಯಪ್ ಶುರು ಮಾಡಿ, ಅಂದರೆ ಲಾಂಚ್ ಮಾಡಿ ಎಷ್ಟು ದಿನ ಆಯಿತು? ಈಗ ಇಲ್ಲಿವರೆಗೂ ಎಷ್ಟು ಜನ ರೈತರು ಸಬ್ಸ್ಕ್ರಿಪ್ಷನ್ ಆಗಿದ್ದಾರೆ?
ಸರ್, ಇದು ಆ್ಯಪ್ ನಾವು ಡೆವಲಪ್ಮೆಂಟ್ ಶುರು ಮಾಡಿ 1.25 ವರ್ಷದಿಂದ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ ಸರ್. ಇದು ಫಸ್ಟ್ ಫೇಸ್ ಆಗಿ ನಮಗೆ ಒಂದು ತಿಂಗಳು ಅದು 20 ದಿವಸದಿಂದ ಕಂಪ್ಲೀಟಾಗಿ ಪ್ರಾಡಕ್ಟ್ ಅಂದರೆ ಲೈವಿಗೆ ಬಿಟ್ಟಿದ್ದೀವಿ.
ಈ ಸದ್ಯಕ್ಕೆ ಒಂದು 18,000 ಜನ ಯೂಸರ್ಸ್ ಆ್ಯಡ್ ಆಗಿದ್ದಾರೆ. ಅಂದರೆ ಒಂದು 10 ದಿವಸದಲ್ಲಿ ಒಂದು ಡಿಸೆಂಬರ್ ಎಂಡ್ ಅಷ್ಟೊತ್ತಿಗೆ ಒಂದು 2 ಲಕ್ಷ ಯೂಸರ್ಸು ನಮ್ಮ ಪ್ಲ್ಯಾಟ್ಫಾರ್ಮಿಗೆ ಬರ್ತಾರೆ. ನಮ್ಮ ಟಾರ್ಗೆಟ್ ಏನಂದರೆ ಮಾರ್ಚ್ 31 ಅಷ್ಟೊತ್ತಿಗೆ 1 ಮಿಲಿಯನ್, ಅಂದರೆ ಒಂದು 10 ಲಕ್ಷ ಯೂಸರ್ಸು ನಮ್ಮ ಇದರಲ್ಲಿ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸರ್.
ಈ ಆ್ಯಪು ಸಬ್ಸ್ಕ್ರಿಪ್ಷನ್ ಆಗಬೇಕು ಅಂದರೆ, ಈ ಆ್ಯಪಿಗೆ ಜಾಯ್ನ್ ಆಗಬೇಕು ಅಂದರೆ ಏನಾದರೂ ಅಮೌಂಟ್ ಇದೆಯಾ?
ಸರ್, ಇದು ಕಂಪ್ಲೀಟ್ಲಿ free app sir. ಇದರಲ್ಲಿ ರೈತರುಗಳಿಗೆ ಯಾವ ಥರ ಅದು ಚಾರ್ಜಸ್ ಇಲ್ಲ. ಡೈರೆಕ್ಟಾಗಿ ನಾನು ಹೇಳ್ದಂಗೆ ಪ್ಲೇಸ್ಟೋರಲ್ಲಿ ಹೋಗಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಹೇಳಿರೋ ಅಷ್ಟು ಫೀಚರ್ಸ್ಗಳನ್ನು ಫ್ರೀ ಆಫ್ ಕಾಸ್ಟಲ್ಲಿ ರೈತರು ಯೂಸ್ ಮಾಡ್ಕೊಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ರೈತರು ಒಬ್ಬರೇ ಅಲ್ಲ, ಈವನ್ ಎಷ್ಟೋ ಜನ ಒಳ್ಳೆ ಪ್ರಾಡಕ್ಟ್ಸ್ನ ಮಾಡಿರ್ತಾರೆ, ಡೈರಿ ರಿಲೇಟೆಡ್ ಪ್ರಾಡಕ್ಟ್ಸು. ಅವರು ರೈತರ ತನಕ ರೀಚ್ ಆಗೋಕ್ಕಾಗ್ತಾ ಇರಲ್ಲ. ಈವನ್ ಅವರು ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಂಡು ಅವ್ರಿಗೂ ನಾವು ಇದು ಅವ್ರಿಗೂ ಸಪ್ರೇಟ್ ಲಾಗಿನ್ಸ್ ಎಲ್ಲ ಕೊಟ್ಟಿದ್ದೀವಿ. ಡೈರೆಕ್ಟಾಗಿ ಅವರೇ ಲಾಗಿನ್ ಆಗಿ ಅವ್ರ ಪ್ರಾಡಕ್ಟ್ಸ್ಗಳನ್ನು ನಮ್ಮ ಥ್ರೂ ಪಬ್ಲಿಷ್ ಮಾಡಿ ಇದು ರೈತರ ತನಕ ಮುಟ್ಸೋ ಅಂಥ ಒಂದು ಪ್ಲ್ಯಾಟ್ಫಾರ್ಮ್ ಸರ್ ಇದು.
ಹಾಂ ಹಾಂ ಹಾಂ. ಅಂದರೆ ಈಗ ಅಮೆಝಾನು, ಫ್ಲಿಪ್ಕಾರ್ಟಲ್ಲಿ ಹೆಂಗೆ, ಅಂದರೆ ಈಗ ಸ್ಮಾಲ್ ಟ್ರೇಡರ್ಸ್ ಎಲ್ಲ ಮಾಡಿಕೊಂಡು ಅವ್ರು ಅದರಲ್ಲಿ ಮಾಡಿಕೊಂಡು ಬಿಸ್ನೆಸ್ ಮಾಡೋ ಥರನಾ ಅಥವಾ ಹೆಂಗೆ?
ಖಂಡಿತ ಸರ್, ನಾನು ಹೇಳ್ದಂಗೆ ಇದರಲ್ಲಿ ನಮ್ಮದು ಯಾವುದೂ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ. ಮೇಯ್ನ್ ಇದರಲ್ಲಿ ಏನಂದರೆ ಪ್ರತಿಯೊಂದು ಪ್ರೊಡ್ಯೂಸ್ ಮಾಡಿರೋದು ಕರೆಕ್ಟ್ ಜಾಗಕ್ಕೆ ತಲುಪೋ ಅಂಥ ಒಂದು ಮಾಧ್ಯಮ. ನೀವು ಹೇಳ್ದಂಗೆ ಅಮೆಝಾನ್, ಫ್ಲಿಪ್ಕಾರ್ಟು ಹೌದು ಸರ್, ಅದೇ ಥರದ್ರಲ್ಲಿ ಡ್ರೈವ್ ಆಗುತ್ತೆ. ಬಟ್ ಇದು very dedicated to dairy farmers ಆಗುತ್ತೆ. ಬಟ್ ಇದರಲ್ಲಿ ನಮ್ಮದೇನು ಬೇರೆ ಥರ ಮಾಡಿದ್ದೀವಿ ಅಂದರೆ ಇದೊಂಥರ ಕಂಪ್ಲೀಟ್ ಪ್ಯಾಕೇಜ್ ಥರ ಕೊಟ್ಟಿದ್ದೀವಿ. ಈಗ ಬರೀ ನೀವು ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ ಅಂತಾರೆ, ಇದು ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ ಒಂದಲ್ಲ, ಟ್ರೇಡಿಂಗ್ ಒಂದಲ್ಲ, ಎಜುಕೇಟೆಡ್ ವಿಡಿಯೋಸ್ ಒಂದಲ್ಲ, ಅದ್ರ ಜೊತೆಗೆ ಬರೀ ಸಹಾಯವಾಣಿ ಥರ ಚಾಟ್ ಬಾಟ್ ಅದೊಂದು ಅಲ್ಲ. ಇದು ಒಂದು ಸತಿ ಒಬ್ಬ ರೈತ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಂಡ್ರೆ ಇದನ್ನು ಎಲ್ಲದು ಆ್ಯಸ್ ಎ ಕಂಪ್ಲೀಟ್ ಪ್ಯಾಕೇಜ್ ಅವನು ಇದನ್ನು ಯೂಸ್ ಮಾಡ್ಕೊಬೋದು ಸರ್.
ಹ್ಞೂ ಹ್ಞೂ. ಈಗ ಸರ್, ಒಬ್ಬರು ರೈತರು ಈಗ ಒಂದು ಹಸು ಸೇಲ್ ಮಾಡ್ತಾರೆ ಅನ್ನೋದಾದರೆ, ಅವರು ಆ್ಯಪಲ್ಲಿ ಹಾಕಿ ಡೀಟೇಲ್ಸ್ ಎಲ್ಲ ಹಾಕಿ ಅವರೇ ಒಂದು ಅಮೌಂಟು ಫಿಕ್ಸ್ ಮಾಡ್ಬೋದಾ, ಅಥವಾ ನೀವೇ ಒಂದು ಹಸುಗೆ ಒಂದಿಷ್ಟು ಅಮೌಂಟ್ ಅಂತ ಇರಬೇಕು ಅಂತ ಏನಾದರೂ ನೀವು?
ಇಲ್ಲ ಸರ್, ಯಾಕಂದರೆ ಅವ್ರ ಪದಾರ್ಥ ಅದು ಅವ್ರ ರೇಟು ಅವರು ಫಿಕ್ಸ್ ಮಾಡ್ಕೊಬೋದು. ಈಗ ಅವರು ಒಂದು 50,000 ರೈತರಿಗೆ ಆ ಹಸುಗೆ ರೇಟ್ ಹಾಕಿದ್ರೆ ನಮ್ಮದ್ರಲ್ಲಿ ಅವರು ಮಿನಿಮಮ್ ಇನ್ಫಾರ್ಮೇಷನ್ ಫಿಲ್ ಮಾಡಬೇಕಾಗತ್ತೆ. ಅಂದರೆ ಅದು ಹಸು ಪ್ರೆಗ್ನೆಂಟಾ, ಅದು ಎಷ್ಟು ಮಂತ್ ಪ್ರೆಗ್ನೆಂಟು, ಎಷ್ಟನೇ ಲ್ಯಾಕ್ಟೇಷನ್ ಸೈಕಲ್ಲು, ಅದಕ್ಕೆ ಎಷ್ಟು ಲೀಟ್ರು ಹಾಲು ಬರ್ತಾಯಿದೆ, ಅವ್ರ ಲೊಕೇಶನ್ನು, ಅವ್ರ ನಂಬರು, ಅದ್ರ ಜೊತೆಗೆ ರೇಟ್ ಹಾಕಿದ್ರೆ ಡೈರೆಕ್ಟಾಗಿ ಇಷ್ಟೊಂದು ಡೀಟೇಲ್ಸ್ ಎಲ್ಲ ನೋಡಿ ರೈತರುಗಳು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಅವರು ಮುಂದುವರಿಬೋದು ಸರ್.
ಹ್ಞೂ ಹ್ಞೂ. ಇನ್ನು ಕೆಲವು ಸ್ವಲ್ಪ ಜನ ಏನಂದರೆ ಸ್ವಲ್ಪ ಮಿಸ್ಯೂಸ್ ಮಾಡ್ಕೊಳ್ಳೋ ಥರ ಇರುತ್ತೆ. ಹಸುನ ಆ್ಯಪಲ್ಲಿ ಹಾಕ್ಕೊಡೋದು, ಹೋಮ್ ಡೆಲಿವರಿ ಕೊಡೋದೇ ಇಲ್ದಿರೋದು, ಅಥವಾ ಏನೋ ಸಮಸ್ಯೆ ಆಗಿರೋ ಹಸುನ ಕೊಡೋದೆಲ್ಲ ಮಾಡ್ತಾರೆ. ಆ ಥರ ಎಲ್ಲ ಸಮಸ್ಯೆ ಆದಾಗ ಯಾರು ಜವಾಬ್ದಾರಿ ತೊಗೊತಾರೆ?
ಸರ್, ಅದಕ್ಕೆ ನಮ್ಮದು ಅದಕ್ಕೆ 2 ಸ್ಟೇಜಿಂದು ಸ್ಕ್ರೂಟಿನಿ ಇದೆ. ಅವರು ಆ ಥರ ಅಪ್ಲೋಡ್ ಮಾಡಿದಾಗ ಅಪ್ಲೋಡ್ ಮಾಡಿದ ತಕ್ಷಣ ಅದು ಪಬ್ಲಿಷ್ ಆಗಲ್ಲ ಸರ್. ಅದನ್ನು ನಾವು ರಿವ್ಯೂ ಮಾಡಿ ಅದು ಕರೆಕ್ಟಾಗಿದೆ ಅಂತ ನಾವು ಅಪ್ರೂವ್ ಆದಮೇಲೆ ಅದು ಎಂಡ್ ಯೂಸರಿಗೆ ಪಬ್ಲಿಷ್ ಆಗುತ್ತೆ. ಒಂದು ಖಂಡಿತ ಈಗ ಒಂದು ಸಿಸ್ಟಮ್ ಅಂತ ಅಂದಾಗ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋ ಅಂಥದ್ದು ಝೀರೋ ಮಿಸ್ಯೂಸ್ ಆಗುತ್ತೆ ಅಂತ ಯಾರೂ ಕ್ಲೈಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ಅಂತಂಥ ಬ್ಯಾಂಕ್ಗಳಲ್ಲೇ ವರ್ಷಕ್ಕೊಂದ್ಸತಿ ಎರಡು ಸತಿ ದೊಡ್ಡ ಮಿಸ್ಯೂಸ್ ಆಗಿ ಸ್ಕ್ಯಾಮ್ ಎಲ್ಲ ಆಗೋ ಅಂಥದ್ದು ತುಂಬ ಕಾಮನ್ ಇರುತ್ತೆ. ಬಟ್ ಪ್ರತಿ ಸ್ಟೇಜಲ್ಲೂ ಅದು ಆಗದಂಗೆ ಏನೇನು ಕಂಟ್ರೋಲ್ ಬೇಕೋ ಕಂಟ್ರೋಲೆಲ್ಲ ನಾವು ಅಳವಡಿಸ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ ಸರ್, ಈಗ ಆ್ಯಪಲ್ಲಿ ಈಗ ರೂರಲ್ ಅಂದರೆ ತುಂಬ ಹಳ್ಳಿ ವಿಲೇಜಲ್ಲಿ ತುಂಬ ಇರುತ್ತೆ, ಅಂಥ ಕಡೆ ಜಾಗದಲ್ಲೆಲ್ಲ ಡಾಕ್ಟರ್ಸ್ ಇಮಿಡಿಯೇಟ್ ಎಲ್ಲ ಬರೋಕ್ಕಾಗಲ್ಲ.
ಹಾಂ
ಈ ಆ್ಯಪಿಂದ ಏನಾದರೂ ಆ ಥರ ಸೌಲಭ್ಯಗಳೆಲ್ಲ ಸಿಗ್ತಾವ? ಅಂದರೆ ನಿಯರ್ ಬೈ ಯಾವ ಡಾಕ್ಟ್ರ್ ಇದ್ದಾರೆ, ನಾವು ಯಾವ ಡಾಕ್ಟ್ರನ್ನ ನಮ್ಮ ಶೆಡ್ಡಿಗೆ ಕರ್ಸ್ಕೋಬೋದು?
ಸರ್, ಖಂಡಿತ ಸರ್, ಅದು ನಮ್ಮದು ನೆಕ್ಸ್ಟ್ ಫೇಸ್ ಇರೋದು. ಯಾಕಂದರೆ ಈಗಿರೋದು ವೆಟರ್ನರಿ ಡಾಕ್ಟ್ರುಗಳದ್ದು ಸಂಖ್ಯೆ ತುಂಬ ಕಮ್ಮಿ ಇದೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಹೇಳ್ದಂಗೆ ರಿಮೋಟ್ ವಿಲೇಜ್, ರಾತ್ರಿ 10 ಗಂಟೆ 11 ಗಂಟೆ, ಈಗ ಫಾರ್ ಎಕ್ಸಾಂಪಲ್ ನಾವೇ ಈಗ 10 ಗಂಟೆ 11 ಗಂಟೆಲಿ ಏನಾರ ಹಸುದು ಪ್ರೆಗ್ನೆನ್ಸಿ ರಿಲೇಟೆಡ್ ಏನಾರ ಇಶ್ಯೂ ಆಯಿತು, ಅಥವಾ ಹೆರಿಗೆ ಟೈಮ್ ಬಂದಾಗ ಅದ್ರದ್ದು ಪ್ರೆಗ್ನೆಂಟ್ ಆ ಟೈಮಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಎಲ್ಲ ಬರುತ್ತೆ. ಆ ಟೈಮಲ್ಲಿ ನಮ್ಮ ಆ್ಯಪ್ ಥ್ರೂ ಬಂದರೆ ಅವ್ರಿಗೆ ಇಮಿಡಿಯೇಟ್ಲಿ ರೆಕಮೆಂಡೇಷನ್ ಕೊಡ್ತೀವಿ. ಬಟ್ ಹಂಗಂತ ಎಲ್ಲ ವರ್ಚುವಲಲ್ಲೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಏನಿರಲ್ಲ. ನೆಕ್ಸ್ಟ್ ದಿನಗಳಲ್ಲಿ ನಾವೇನು ಮಾಡ್ತಿದ್ದೀವಿ ಅಂದರೆ, ಆ ಟೈಮಲ್ಲಿ ಆದಷ್ಟು ಜಲ್ದಿ ಗ್ರೌಂಡ್ ಸ್ಟಾಫ್, ಅಂದರೆ ಅಲ್ಲಿಗೆ ಹೋಗ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡೋ ಅಂಥ ಸ್ಟಾಫ್ಗಳನ್ನು ನಾವು ಎಕ್ಸ್ಟೆಂಡ್ ಮಾಡ್ಕೊತಾ ಇದ್ದೀವಿ ಸರ್.
ಸರ್, ಆವಾಗಲೇ ಹೇಳಿದ್ರಿ ಈಗ ಹಸು ತೊಗೊಳಕ್ಕೆ ನಮ್ಮ ಆ್ಯಪ್ ಕಡೆಯಿಂದ ಕೆಲವೊಂದು ಬ್ಯಾಂಕೆಲ್ಲ ಮರ್ಜ್ ಮಾಡ್ಕೊಂಡಿರ್ತೀವಿ, ಫೈನಾನ್ಸ್ ಇದೆಲ್ಲ ಇರುತ್ತೆ ಅಂತ.
ಹೌದು ಸರ್, ಹೌದೌದು ಸರ್.
ಅದೆಲ್ಲ ಯಾವ ಥರ ಇರುತ್ತೆ? ಅಂದರೆ ಈಗ ಯಾವ ಥರ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ, ಆಮೇಲೆ ಎಷ್ಟೆಷ್ಟು ಲಕ್ಷ ಅವರಿಗೆ ಲೋನ್ ಸಿಗುತ್ತೆ? ಯಾಕಂದರೆ ಶೆಡ್ ಅಂತ ಅಂದಮೇಲೆ ಸುಮಾರು ದೊಡ್ಡ ಪ್ರಮಾಣದಲ್ಲೇ ಮಾಡಬೇಕಾಗಿರುತ್ತೆ, ಲಕ್ಷ ಎಲ್ಲ ಖರ್ಚಿರುತ್ತೆ. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಏನು ತೊಗೋತೀರಾ, ಯಾವ ಥರ ಅಮೌಂಟ್ ಕೊಡ್ತೀರಾ ನೀವೆಲ್ಲ?
ಸರ್, ಈಗ ನಾವು ಕರೆಂಟ್ಲಿ ಇನ್ಫ್ರಾಸ್ಟ್ರಕ್ಚರ್ದು ಲೋನ್ಗಳಿಗೆಲ್ಲ ನಾವು ಹೋಗ್ತಾ ಇಲ್ಲ ಸರ್. ನಾನು ಹೇಳ್ದಂಗೆ ಸಣ್ಣ ಪ್ರಮಾಣದ ರೈತರುಗಳಿಗೆ ಮೇಜರಾಗಿ ಯೂಸ್ ಆಗಬೇಕು. ಯಾಕಂದರೆ ಅವ್ರದ್ದೇ ಇರೋ ಪಾಪ್ಯುಲೇಷನ್ 95%. ಒಂದು ಎರಡು ಹಸು, ಈಗ ಒಂದು ಹಸು ತಗೊಂತಾ ಇದ್ದಾರೆ, ಅವ್ರಿಗೆ ಪ್ರೊಡಕ್ಷನ್ ಕರೆಕ್ಟಾಗಿ ಆಗ್ತಾಯಿದೆ. ಇನ್ನೊಂದು ಹಸು ಆದರೆ ಅವ್ರದ್ದು ಆದಾಯ ಡಬಲ್ ಆಗುತ್ತೆ ಅಂತ ಅನ್ನಿಸಿದ್ರೆ ಒಂದು ಎರಡು ಹಸುಗಳಿಗೆ ಮೇಯ್ನ್ ಮೈಕ್ರೋ ಫೈನಾನ್ಸ್ಗಳೇನಿದ್ದಾವೆ ಅವ್ರ ಥ್ರೂ ಟೈಅಪ್ ಮಾಡ್ಕೊಂಡು ಒಂದು ಎರಡು ಹಸುಗಳಿಗೆ ಫೈನಾನ್ಸ್ ಕೊಡೋ ಆಪ್ಷನ್ಗಳನ್ನು ಇದು ಮಾಡಿದ್ದೀವಿ. ಬಟ್ ಸದ್ಯಕ್ಕೆ ಈಗಿರೋ ಇದರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಲೋನ್ಗಳನ್ನು ನಾವು ನಮ್ಮ ಥ್ರೂ ಇದು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ನೋಡ್ಕೊಂಡು ರೈತರ ಬೇಡಿಕೆ ಪ್ರಕಾರ ನಾವು ಅದನ್ನು ಎಕ್ಸ್ಟೆಂಡ್ ಮಾಡೋ ಅಂತ ಪ್ಲ್ಯಾನ್ ಮಾಡ್ಕೊಬೋದು ಸರ್.
ಅಂದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡೋರ್ಗೂ ನೀವು ಒಂದು ಡೀಟೇಲ್ಸ್ ತೊಗೊಂಡು ಸಪೋರ್ಟ್ ಮಾಡ್ತೀರಾ?
ಹಾಂ, ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ಮಾಡೋರಿಗೆ ದೊಡ್ಡ ಪ್ರಮಾಣದಲ್ಲೇ ಅವ್ರಿಗೆ ಲೋನು, ಅವ್ರಿಗಿರೋ ನೆಟ್ವರ್ಕು ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಒಂದು ಹಸು ಮೇಯ್ನಾಗಿ ಇರೋ ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಅದು ಆ್ಯಕ್ಚುಲಿ ನಾನು ಹೇಳ್ದಂಗೆ ಜಾಸ್ತಿ ಪಾಪ್ಯುಲೇಷನ್ ಕವರ್ ಆಗುತ್ತೆ.
ಹ್ಞೂ
ಬಟ್ ಖಂಡಿತ ಮುಂದೆ ಇನ್ಫ್ರಾಸ್ಟ್ರಕ್ಚರ್ ಸಪೋರ್ಟ್ಗೂ ಏನೇನು ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಸಪೋರ್ಟ್ ಜೊತೆಗೆ ಫ್ರೀ ಕನ್ಸಲ್ಟಿಂಗು, ಅವ್ರದ್ದು ಪ್ರಾಜೆಕ್ಟ್ ಸೆಟಪ್ಗೆ ಫ್ರೀ ಕನ್ಸಲ್ಟೇಷನ್ ಹೆಂಗೆ ಮಾಡ್ಬೋದು, ಅದನ್ನೆಲ್ಲದನ್ನೂ ನಾವು ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ. ಬೇಸಿಕಲಿ ಏನು ಹೇಳ್ಬೇಕಂದ್ರೆ ಇದು ವೆರಿ ಮಚ್ ವರ್ಷನ್ 1 ಅಂತ ಹೇಳ್ಬೋದು ಸರ್. ನಮ್ಮ ಪ್ಲ್ಯಾನ್ ಇರೋದು ನೆಕ್ಸ್ಟ್ ಇನ್ನೊಂದು 2 ವರ್ಷದಲ್ಲಿ ಇದೇ ಥರ ಇನ್ನೂ ಒಂದು 7-8 ಮೇಯ್ನ್ ಫೀಚರ್ಸ್ ಆ್ಯಡ್ ಮಾಡಿ ಇದ್ರ ಜೊತೆಗೆ ಒಂದು ಸಿಂಪಲ್ ಅವ್ರಿಗೆ ಒಂದು ಮೆಟ್ರಿಕ್ಸ್ ಅಂತ ಏನು ಹೇಳ್ತೀವೋ, ಒಬ್ಬ ಚಿಕ್ಕ ರೈತಂಗೂ ಅರ್ಥ ಆಗೋ ಥರ, ಒಂದು ಹಸು ಇದೆ, ಹಸುಗೆ ನಾವು ಎಷ್ಟು ಖರ್ಚು ಮಾಡಿದ್ದೀವಿ, ಎಷ್ಟು ನಮ್ಗೆ ಅದರಿಂದ ರಿಟರ್ನ್ಸ್ ಬರ್ತಾ ಇದೆ, ಇದನ್ನು 10% 20% ಕಮ್ಮಿ ಮಾಡೋದು ಹೆಂಗೆ, ಈಗ ಇವತ್ತು ಒಂದು ಲೀಟ್ರಿಗೆ ಅವನೇನಾದರೂ 1 ರೂಪಾಯಿ ದುಡಿತಾ ಇದ್ದಾನೆ ಅಂದರೆ ಅದನ್ನೇ 1.5 ರೂಪಾಯಿಗೆ ದುಡಿಮೆ ಮಾಡೋದು ಹೆಂಗೆ, ಈ ಹೆಂಗೆ ಈ ಏನಂತಾರೆ ಸಂದೇಶ ಕೊಡೋದಕ್ಕಿಂತ ಅವನ ಹಸು ಇನ್ಪುಟ್ ತಗೊಂಡು ಅವನಿಗೆ ಅದನ್ನು ತಿಳುವಳಿಕೆ ಹೇಳಂಗೆ. ಈಗ ನಂದೊಂದು ಹಸು ಇದೆ, ನಾನು ದಿವ್ಸಕ್ಕೆ 10 ರೂಪಾಯಿ ಖರ್ಚು ಮಾಡ್ತಿದ್ದೀನಿ, 10 ರೂಪಾಯಿ ನೀನು ಎಲ್ಲೆಲ್ಲಿ ಖರ್ಚು ಮಾಡ್ತಾ ಇದ್ದೀರಾ, ಆ ಖರ್ಚು ಮಾಡೋದ್ರಲ್ಲಿ ಯಾವ್ಯಾವ್ದನ್ನು ಕಟ್ ಮಾಡಿದ್ರೆ ಜಾಸ್ತಿ ಯೂಸ್ ಆಗುತ್ತೆ, ಅದ್ರ ಜೊತೆಗೆ ಏನು ಅಡಿಷನ್ ಮಾಡಿದ್ರೆ ನಿಮ್ಗೆ 1 ಲೀಟ್ರ್ ಹಾಲು 2 ಲೀಟ್ರ್ ಹಾಲು ಜಾಸ್ತಿ ಬರುತ್ತೆ. ಈ ಥರನೂ ನಾವು ಅವ್ರಿಗೆ ನಾನು ಹೇಳ್ದಂಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರ್ಬೋದು, ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಹೆಲ್ತ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇದನ್ನೆಲ್ಲದನ್ನು ಸಪೋರ್ಟ್ ಮಾಡಿ ಇದು ಅವ್ನಿಗೆ ಕೈ ಕನ್ನಡಿ ಮೊಬೈಲ್ ಆ್ಯಪ್ ಓಪನ್ ಮಾಡಿದ ತಕ್ಷಣ ಇದೆಲ್ಲ ಅವ್ನಿಗೆ ಕ್ಲೀನಾಗಿ ಅರ್ಥ ಆಗೋ ಥರನೂ ನಾವು ಮಾಡಬೇಕು ಅಂತ ಎಲ್ಲ ಉದ್ದೇಶಗಳಿದೆ. ಅದೆಲ್ಲ ಇನ್ನು ತುಂಬ ಜಲ್ದಿನೇ ಅದನ್ನೆಲ್ಲದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಸರ್.
ಸರ್, ಈಗ ಇನ್ಶೂರೆನ್ಸ್ ಅಂತ ಹೇಳಿದ್ರಿ, ಅದು ಯಾವ ಥರ ಕೊಡ್ತಿದ್ದೀರಾ? ಮತ್ತು ಇನ್ಶೂರೆನ್ಸ್ ಅಂದರೆ ರೈತರು ಈಗ 1 ಲಕ್ಷ ಹಸು ಇದ್ದರೆ ಅದಕ್ಕೆ ಅಮೌಂಟ್ ಅಂತ ರೈತರು ಒಂದು ವರ್ಷಕ್ಕೆ ಅದನ್ನು ತಗೊಂಡ್ರೆ ಎಷ್ಟು ಇಂದ ಅಮೌಂಟಿಂದ ಶುರು ಆಗುತ್ತೆ?
ಸರ್, ಈಗ ಕರೆಂಟ್ಲಿ ಮಾರ್ಕೆಟ್ ರೇಟ್ ಇರೋದು ಸರ್ ಈಗ 3%, 3.5%, 4% ಇದೆ. ನಾನು ಹೇಳ್ದಂಗೆ ನಮ್ಮ ಹತ್ರ ಎಲ್ಲ ಮಾರ್ಕೆಟ್ ದರಕ್ಕಿಂತ 15-20% ಕಮ್ಮಿ ನಮ್ಮ ಆ್ಯಪ್ ಥ್ರೂ ಆಗುತ್ತೆ. ಅದು ಇನ್ಶೂರೆನ್ಸ್ ಇರ್ಬೋದು ಅಥವಾ ಬೇರೆ ಪ್ರಾಡಕ್ಟ್ಸ್ ಮೇಲೆ ಆಗಿರೋದು ಆಗಿರ್ಬೋದು. ಸೊ ಒಂದು ರೈತಗೆ 1 ಲಕ್ಷ ರೂಪಾಯಿ ಹಸು ಅಂದರೆ ಒಂದು 2,500-3,000 ರೂಪಾಯಿ ಒಳಗೆ ಅವನಿಗೆ ಇನ್ಶೂರೆನ್ಸ್ ಪ್ರೀಮಿಯಮ್ಮು ಬೀಳೋ ಥರ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಸರ್. ಇದರಲ್ಲಿ ಕೆಲವೊಂದು ಹೆಂಗಿರುತ್ತೆ ಅಂದರೆ, ಕೆಲವೊಂದೊಂದು ಯೂನಿಯನ್ಗಳೇ ಒಂದು 60-70% ಪ್ರೀಮಿಯಂ ಪೇ ಮಾಡ್ತಾರೆ, 30-40% ರೈತರು ಪೇ ಮಾಡೋ ಅಂಥ ಅವಕಾಶ ಇರುತ್ತೆ. ಕೆಲವರು ಯೂನಿಯನ್ ಥ್ರೂ ಹೋಗ್ದಲೇ ಅವರೇ ಕಂಪ್ಲೀಟಾಗಿ ಇನ್ಶೂರೆನ್ಸ್ ಪೇ ಮಾಡೋ ಥರನೂ ಇರುತ್ತೆ. ಸೊ ಈ ಥರ ಅದರಲ್ಲೇ ಮಲ್ಟಿಪಲ್ ಪ್ರಾಡಕ್ಟ್ಸ್ ಥರ ಕೆಟಗರೈಸ್ ಮಾಡ್ಕೊಂಡಿದ್ದೀವಿ. ಬಟ್ ಒಂದು ಸೆಂಟೆನ್ಸ್ ಹೇಳಬೇಕಂದ್ರೆ ಮಾರ್ಕೆಟ್ ದರಕ್ಕಿಂತ ಅವ್ರಿಗೊಂದು 20% ಅಂತೂ ಕಮ್ಮಿ ನಮ್ಮ ಆ್ಯಪ್ ಥ್ರೂ ಅವ್ರಿಗೆ ಇದು ಸರ್ವಿಸ್ ಸಿಗುತ್ತೆ ಸರ್.
ಅದೇ ಈಗ ಒಂದು 2,000 ರೂಪಾಯಿ ಅಮೌಂಟ್ ಪೇ ಮಾಡಿದ್ರೆ ಒಂದು ವರ್ಷದ ಗಂಟ ಆ ಹಸು ವ್ಯಾಲ್ಯೂ ಏನಿರುತ್ತೋ ಅದು 70% 80% ಕೊಡ್ತಾರೆ.
ಅದೇನು IRDAI approval claim amount ಏನಿರುತ್ತೆ ಅದು ಈಗ ಆ ಅಮೌಂಟು ಪೂರ್ತಿ ರೈತರಿಗೆ ಆದಷ್ಟು ಜಲ್ದಿ ಕ್ಲೈಮ್ ಸೆಟ್ಲು ಮಾಡಿ ಪ್ರೋಸೆಸ್ ಸಿಂಪಲ್ಲಾಗಿ ಅವ್ರ ಕೈಗೆ ಹಣ ದೊರಕಿಸೋ ಅಂಥ ಸರ್ವಿಸ್ ಎಲ್ಲದನ್ನು ನಾವು ಮಾಡ್ತೀವಿ ಸರ್.
ಹಸು, ಎಮ್ಮೆ ಮತ್ತು ಮೇಕೆ, ಕುರಿ ಎರಡು ಈ ನಾಲ್ಕಕ್ಕೂ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತ.
ಇದೊಂದು ರೈತರು ಉಪಯೋಗಿಸ್ಕೋಬೋದು ಇದನ್ನು.
ಹೌದು ಸರ್, ಖಂಡಿತ ಸರ್, ಖಂಡಿತ
ಡೈರಿ ಸರ್ಕಲಿಂಗಲ್ಲಿ ಏನೆಲ್ಲ ಪ್ರಾಡಕ್ಟ್ಗಳು ಸಿಗ್ತವೆ?
ಸರ್. ಈ ನಮ್ಮ ಆ್ಯಪಲ್ಲಿ ನಾನು ಹೇಳ್ದಂಗೆ ನಿಮಗೆ ಡೈರಿಗೆ ಬೇಕಾಗಿರೋಂಥ ಎಲ್ಲ ಪ್ರಾಡಕ್ಟ್ಸ್ಗಳು ಸಿಗುತ್ತೆ ಸರ್. ಎಲ್ಲ ಪ್ರಾಡಕ್ಟ್ಸ್ ಅಂದರೆ ನಿಮಗೆ ಮಿಲ್ಕಿಂಗ್ ಮಿಷಿನಿಂದ ಹಿಡಿದು chaff cutter, feed supplements, vaccines, dewormer, ನಿಮಗೆ ಬೇಕಾಗಿರೋ ಅಂಥ ಸೆಮನ್ನು, ಇದೆಲ್ಲ ಪೂರ್ತಿ ಟೋಟಲ್ 11 ಕ್ಯಾಟಗರೀಸ್ ಇದೆ. 11 ಕ್ಯಾಟಗರೀಸಲ್ಲಿ 800 ಪ್ರಾಡಕ್ಟ್ಸ್ ಇದೆ ಈ ಕರೆಂಟ್ಲಿ. ಬಟ್ ಅದು ಒಂದು 1,500 2,000 ತನಕ ಮೂವ್ ಆಗುತ್ತೆ. ಈವನ್ ಮೆಡಿಸಿನ್ಸು ಎಲ್ಲ ನಮ್ಮದು ಇದರಲ್ಲೇ ಸಿಗುತ್ತೆ ಸರ್. ಬಟ್ ಇದು ನಾವೇನು ಡೆಡಿಕೇಟೆಡಾಗಿ ಒಂದು ಕಂಪ್ನಿಗೆ ಅಂತ ಮಾಡ್ಕೊಂಡಿಲ್ಲ. ಯಾವ ಕಂಪ್ನಿ ಬೇಕು, ಯಾವ ಕಂಪ್ನಿ ಪ್ರಾಡಕ್ಟ್ಸ್ ಚೆನ್ನಾಗಿದೆ, ಯಾವ ಕಂಪ್ನಿ ಸರ್ವಿಸ್ ಚೆನ್ನಾಗಿದೆ, ಅದು ರೈತ ಇಂಡಿಪೆಂಡೆಂಟಾಗಿ ಚೂಸ್ ಮಾಡ್ಕೊಬೋದು. ನೀವು ಕೇಳ್ದಂಗೆ ಡಿಸ್ಕೌಂಟ್ಸು ಖಂಡಿತ ಸರ್. ಈ ಸೀಸನ್ ವೈಸು ಏನು ಮ್ಯಾಕ್ಸಿಮಮ್ the best discount ನಾವು ಕೊಡ್ಬೋದು, ಬಂಡಲ್ ಮಾಡಿ ಪ್ರಾಡಕ್ಟ್ ಬಂಡಲ್ ಥರ ಕ್ರಿಯೇಟ್ ಮಾಡಿ ರೈತರುಗಳಿಗೆ ನಾವು ಅದನ್ನು ಕೊಡೋಕ್ಕೆ ಇದರಲ್ಲಿ ಫೆಸಿಲಿಟೇಟ್ ಮಾಡ್ಕೊಂಡಿದ್ದೀವಿ. ಅಂದರೆ ಈಗ ಇಮಿಡಿಯೇಟ್ಲಿ ಒಂದು ಸೀಸನ್ ಸಮ್ಮರ್ ಬರುತ್ತೆ. ಸಮ್ಮರಲ್ಲಿ ಅವ್ರದ್ದು ಹೀಲ್ಡು 20, 25%, 15% ಬೇಸಿಗೆ ಥರ ಡೌನ್ ಆಗುತ್ತೆ. ಮೇನ್ ಆಗೋದು ಏನಕ್ಕಾಗುತ್ತೆ ಅಂದರೆ ಸ್ಟ್ರೆಸ್ಸು ಮತ್ತು ಅದರಲ್ಲಿ ಟೆಂಪ್ರೇಚರ್ ರೈಸ್ ಆಗಿರೋದ್ರಿಂದ. ಆ ಟೈಮಲ್ಲಿ ಬೇಕಾಗಿರೋ ಅಂಥ ಸಪ್ಲಿಮೆಂಟ್ಸ್ ಆಗಲಿ, ಎಲೆಕ್ಟ್ರೋಲೈಟ್ಸ್ ಆಗಲಿ, ಅದನ್ನೆಲ್ಲ ಬಂಡಲ್ ಮಾಡಿ ಒಬ್ಬೊಬ್ಬ ರೈತಂಗೆ ಒಂದು 300 ರೂಪಾಯಿ, 400 ರೂಪಾಯಿ ಕಂಪ್ನಿ ಕಡೆಯಿಂದ ಅವನಿಗೆ ಕಾರ್ಟಲ್ಲಿ ಹಾಕಿ ಆ ಕಾರ್ಟ್ ಅಮೌಂಟ್ನ ಈ ಪ್ರಾಡಕ್ಟ್ಸ್ಗಳನ್ನ ಬೈ ಮಾಡೋ ಅಂಥ ಫೆಸಿಲಿಟಿಗಳೆಲ್ಲದನ್ನೂ ನಾವು ನಮ್ಮ ಆ್ಯಪಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ನಾನು ಈಗ ಆ್ಯಪಲ್ಲಿ ಏನೋ ಒಂದು ಪರ್ಚೇಸ್ ಮಾಡಿದೆ ಅಂತಂದರೆ ಅದಕ್ಕೆ ಹೋಮ್ ಡೆಲಿವರಿ ಕೊಡಬೇಕಾಗತ್ತೆ, ಚಾರ್ಜಸ್ ಏನಾದ್ರು ಇರುತ್ತಾ ಅದು?
ಸರ್, ಅದು ಪ್ರಾಡಕ್ಟ್ ಟು ಪ್ರಾಡಕ್ಟ್ ಡಿಪೆಂಡ್ ಆಗುತ್ತೆ ಸರ್. ಅದು ಯೂನಿಫಾರ್ಮ್ ಆಗಿ ನಾವು ಫ್ರೀ ಹೋಮ್ ಡೆಲಿವರಿ ಅಂತ ನಾವು ಹೇಳೋಕ್ಕಾಗಲ್ಲ. ಒಂದೊಂದು ಕ್ಯಾಟಗರಿ ವೈಸ್ ಡಿಪೆಂಡ್ ಆಗುತ್ತೆ. ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಏನಾಗುತ್ತೆ sir, certain equipments free delivery ಆಗುತ್ತೆ, ಸರ್ಟನ್ ಎಕ್ವಿಪ್ಮೆಂಟ್ಸು ಸರ್ಟನ್ ಚಾರ್ಜಸ್ ಆಗುತ್ತೆ. ಡಿಪೆಂಡಿಂಗ್ ಅಪಾನ್ the ಯಾವ ಪ್ರಾಡಕ್ಟ್ ಕ್ಯಾಟಗರಿ ಅಂತ ಇದಾಗುತ್ತೆ ಸರ್. ಸೊ ಏನಂತಾರೆ, ಬ್ಲ್ಯಾಂಕೆಟಾಗಿ ಎಲ್ಲ ಪ್ರಾಡಕ್ಟ್ಸು ಫ್ರೀ ಹೋಮ್ ಡೆಲಿವರಿ ಆ ಥರ ಹೇಳೋಕ್ಕಾಗಲ್ಲ. ವಾಲ್ಯೂಮು, ಲೊಕೇಶನ್ನು, ಪ್ರಾಡಕ್ಟು ಇದ್ರದ್ದೆಲ್ಲ ಮಿಕ್ಸ್ ಮೇಲೆ ಡಿಪೆಂಡ್ ಆಗಿ delivery charges, minimum delivery charges fix ಆಗುತ್ತೆ ಸರ್.
ಸರ್, ಈಗ ಹಸು ಜೀವ ಇರೋ ಪ್ರಾಣಿ, ಅದು ಏನೇ ಒಂದು ಹೆಚ್ಚು ಕಮ್ಮಿ ಆದಾಗ ಕೂಡ ಇಮಿಡಿಯೇಟ್ ಬರಬೇಕಾಗುತ್ತೆ, ಡಾಕ್ಟ್ರ್ ಆಗಿರ್ಬೋದು ಅಥವಾ ಏನೋ ಒಂದು ಮೆಡಿಸಿನ್ ಸಿಗೋದಾಗಿರ್ಬೋದು.
ಹೌದು ಸರ್.
ಅದೆಲ್ಲ ಯಾವ ಥರ ಫಾಸ್ಟಾಗಿ ರೈತರಿಗೆ ನೀವು ತಲುಪಿಸ್ತೀರಾ?
ಸರ್, ಎಕ್ಸಾಕ್ಟ್ಲಿ ಸರ್, ಈಗ ನೀವು ಹೇಳ್ದಂಗೆ ಈಗ ಒಂದೊಂದು ಪ್ರಾಡಕ್ಟ್ಸು ವೆಯ್ಟ್ ಮಾಡ್ಬೋದು, ಒಂದೊಂದು ಪ್ರಾಡಕ್ಟ್ಸ್ ವೆಯ್ಟ್ ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೆಂಗೆ ಹೇಳ್ಬೋದು ಅಂದರೆ, ನಾನು ಈಗ ಕೌ ಮ್ಯಾಟ್ ಅವ್ರ ಹತ್ರ ಇರುತ್ತೆ, ಬಟ್ ಹೊಸ ಕೌ ಮ್ಯಾಟ್ ತಗೋಬೋದು, ಅದಕ್ಕೆ ನಿಮಗೆ 2-3 ದಿವಸ ಟೈಮ್ ಇರುತ್ತೆ. ಅದೇ ಥರ ನಿಮಗೆ ಈಗ ಮೆಡಿಸಿನ್ನು ನೀವು 2-3 ದಿವಸ, ಒಂದೊಂದು ಇಂಪಾರ್ಟೆಂಟ್ ಮೆಡಿಸಿನ್ 2-3 ದಿವಸ ವೆಯ್ಟ್ ಮಾಡೋಕ್ಕಾಗಲ್ಲ. ಮೆಡಿಸಿನ್ನ ನಾವು ಹೆಂಗೆ 3ರಿಂದ 4 ಅವರ್ ಒಳಗಡೆ ಅವ್ರ ಜಾಗಕ್ಕೆ ತಲುಪ್ಸೋಕೆ ಏನು ಬೇಕೋ ಆ ನೆಟ್ವರ್ಕ್ ಮಾಡ್ಕೊಂಡಿದ್ದೀವಿ. ನಾವು ಸಪ್ರೇಟ್ ನೆಟ್ವರ್ಕ್ ಥರ ಕ್ರಿಯೇಟ್ ಮಾಡಿಲ್ಲ. ಏನು ಎಕ್ಸಿಸ್ಟಿಂಗ್ ನೆಟ್ವರ್ಕ್ ಇದೆ ಮಾರ್ಕೆಟಲ್ಲಿ, ಅಂದರೆ ಸ್ಟಾಕಿಸ್ಟ್ ಇದ್ದಾರೆ, ಅವ್ರ ಥ್ರೂನೇ ನೆಟ್ವರ್ಕ್ ಮಾಡ್ಕೊಂಡು ಅವ್ರ ಜಾಗಕ್ಕೆ ತಲುಪ್ಸೋ ಅಂತ ಒಂದು ಪ್ರೋಸೆಸ್ನ ಸೆಟ್ ಮಾಡ್ಕೊಂಡಿದ್ದೀವಿ ಸರ್. ಫಾಡರ್ ಸೀಡ್ಸ್ ಆಗಲಿ, ಸೈಲೇಜ್ ಆಗಲಿ, ಇನ್ನೊಂದಾಗಲಿ, ಅದು ಅವ್ರಿಗೆ ಮುಂಚೆನೇ ಗೊತ್ತಿರುತ್ತೆ ಮುಂದಿನ ವಾರ ಖಾಲಿ ಆಗುತ್ತೆ ಅಂತ. ಅದು ಅವ್ರು ಇವತ್ತು ಆರ್ಡ್ರ್ ಮಾಡ್ಕೊಂಡ್ರೆ ಅವ್ರಿಗೊಂದು 3-4 ದಿವಸ ಟೈಮ್ ಇರುತ್ತೆ. ಸೊ ಹಂಗಾಗಿ ಪ್ರತಿ ಕೆಟಗರಿಗೂ ನಾವೊಂದು ಎಕ್ಸ್ಪೆಕ್ಟೆಡ್ ಡೆಲಿವರಿ ಟೈಮ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಆ expected depending upon the criticality, ಆ ಕ್ರಿಟಿಕ್ಯಾಲಿಟಿ ಪ್ರಕಾರನೇ ಆ ಎಕ್ಸ್ಪೆಕ್ಟೆಡ್ ಟೈಮ್ ಆಫ್ ಡೆಲಿವರಿ ಒಳಗಡೆ ನಾವು ಅದನ್ನು ತಲುಪ್ಸೋ ಅಂತ ಪ್ರಯತ್ನ ಮಾಡ್ತೀವಿ ಸರ್.
ಸರ್, ಈಗ ಕಾಲ್ ಸೆಂಟರ್ ಅಂತ ಹೇಳಿದ್ರಿ ನೀವು ಆವಾಗಲೇ.
ಹೌದು ಸರ್.
ಈಗ ಕಾಲ್ ಸೆಂಟ್ರಲ್ಲಿ ಏನು ಟೈಮಿಂಗ್ಸ್ ಇರುತ್ತೆ? ಆಮೇಲೆ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡೋರೆಲ್ಲ ನುರಿತ ತಜ್ಞರಾಗಿರ್ತಾರೆ. ಏನೊಂದು ಸಮಸ್ಯೆ ಇರುತ್ತೆ, ನನಗೆ ಗೊತ್ತಿರಲ್ಲ. ಈಗ ನಿಮ್ಮ ಆ್ಯಪ್ ಮುಖಾಂತರ ನಿಮ್ಗೆ ಫೋನ್ ಮಾಡ್ತಾರೆ ಅಂತಂದರೆ ನೀವು ಇದರಲ್ಲಿ ಒಳ್ಳೆ ನುರಿತ ತಜ್ಞರು ಇರ್ತಾರಾ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರಾ?
ಸರ್, ಇದರಲ್ಲಿ ಖಂಡಿತ ಇದರಲ್ಲಿ ಎರಡು ಥರ ಆಗುತ್ತೆ ಸರ್. ಒಂದು ಕಾಲ್ ಸೆಂಟ್ರ್ ಅಂತ ಹೇಳೋಕ್ಕಾಗಲ್ಲ. ನಮ್ಮದು ಮೇಯ್ನ್ಲಿ ಆ್ಯಪ್ ಡ್ರಿವನ್ನು. ಆ್ಯಪಲ್ಲಿ ನಾವು ಅದನ್ನು ಏನಂತೀವಿ, ಚಾಟ್ ಬಾಟ್ ಅಂತ ಏನು ಹೇಳ್ತೀವಿ, ಕ್ವೇರಿ ರೈಸ್ ಮಾಡುತ್ತೆ. ಕ್ವೇರಿ ರೈಸ್ ಮಾಡಿದಾಗ ಇದರಲ್ಲಿ ಎರಡು ಥರ ಸೊಲ್ಯೂಷನ್ ಬರುತ್ತೆ. ಎರಡು ಥರ ಸೊಲ್ಯೂಷನ್ ಹೆಂಗೆ ಅಂದರೆ, ಈಗ ಸಿಮಿಲರ್ ಬೇರೆದ್ರಲ್ಲೆಲ್ಲ ಹೆಂಗೆ ಚಾಟ್ ಬಾಟ್ ವರ್ಕ್ ಆಗುತ್ತಲ್ಲ ಸರ್, ಅದೇ ಥರ ನಮ್ಮದ್ರಲ್ಲೂ ಚಾಟ್ ಬಾಟ್ ವರ್ಕ್ ಆಗುತ್ತೆ. ಈಗ ಒಂದೇ ಕ್ವಶನನ್ನು 100 ಜನ ಕೇಳಿರ್ತಾನೆ, 100 ಜನಕ್ಕೂ ಸೊಲ್ಯೂಷನ್ ಕೊಟ್ಟಿರುತ್ತೆ. 100 ಜನಕ್ಕೆ ಸೊಲ್ಯೂಷನ್ ಕೊಟ್ಟಿರೋ ಡೇಟಾ ನಮ್ಮ ಹತ್ರ ಇರುತ್ತೆ. ಆ 100 ಜನದಲ್ಲಿ ಬೆಸ್ಟ್ ಕೊಟ್ಟಿರೋ ಸೊಲ್ಯೂಷನ್ ಯಾವುದು, ಆ ಸೊಲ್ಯೂಷನ್ ಮಾತ್ರ ಕೊಡ್ತೀವಿ. ಇದು ಒಂಥರ ಆಗುತ್ತೆ. ಕೆಲವು ಕ್ವಶನ್ಗಳು ಫಸ್ಟ್ ಟೈಮ್ ಇರುತ್ತೆ. ನಾವು ಫಸ್ಟ್ ಟೈಮ್ಗೆ ನಾವು ಮ್ಯಾನ್ಯುಯಲ್ ಇಂಟರ್ವೆನ್ಷನ್ ಅಂತ ಏನಂತೀವಿ, ಜನಗಳೇ ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ಖಂಡಿತ ನಮ್ಮ ಹತ್ರ very well not just educated with good experience ಇರೋಂಥ ಟೀಮ್ ಇದೆ. ಆ ಟೀಮಲ್ಲಿ ಬೆಸ್ಟ್ ರೆಕಮೆಂಡೇಷನ್ ಅಂತೂ ಖಂಡಿತ ಅಂದರೆ ಖಂಡಿತ ಹೋಗುತ್ತೆ. Not just recommendation ಹೆಂಗಾಗಬಾರ್ದು ಅಂದರೆ, ಇದಕ್ಕೆ ಈ ಸೊಲ್ಯೂಷನು, ಅದಕ್ಕೆ ಸೊಲ್ಯೂಷನ್ ₹1,000, ಅದರಲ್ಲೇನು ಮೀನಿಂಗ್ ಇರೋಲ್ಲ. ಕಮ್ಮಿ ದುಡ್ಡಲ್ಲಿ ಬೆಸ್ಟ್ ರೆಕಮೆಂಡೇಷನ್ನು, ಅನಿಮಲ್ ಇಮಿಡಿಯೇಟ್ಲಿ ರಿಕವರ್ ಆಗೋದಾಗಲಿ ಅಥವಾ ನಿನ್ನೆ ಗುಡ್ ಈಲ್ಡಿಂಗ್ ಕೊಡೋದಾಗಲಿ, ಆ ರೆಕಮೆಂಡೇಷನ್ ಕೊಡಬೇಕಾಗಿರೋ ಅಂಥ ಒಂದು ಸ್ಟ್ರಾಂಗ್ ಟೀಮ್ ನಮ್ಮ ಜೊತೆ ಇದೆ ಸರ್. ನಮ್ಮ ಕಂಪ್ನಿಲೇ ಟೀಮ್ ಇದೆ. ಸೊ ಇದು ಅಗೇನ್ ಇದು ಡಿಪೆಂಡಿಂಗ್ ಅಪಾನ್ ಕ್ರಿಟಿಕ್ಯಾಲಿಟಿ. ಕೆಲವು ಕೆಟಗರೀಲಿ ಈಗ ಜಸ್ಟ್ ಡೈರಿ ಮ್ಯಾನೇಜ್ಮೆಂಟು, ಅದನ್ನು ಬೇಕಾದ್ರೆ ನಾವು 24 ಅವರ್ಸ್ ಒಳಗೆ ಕ್ವೆರಿ ಕೊಟ್ಟರು ನಡೆಯುತ್ತೆ. ಕೆಲವೊಂದು ರೋಗಗಳದ್ದು ಈ ಸಿಮ್ಟಮ್ಸ್ ಐಡೆಂಟಿಫಿಕೇಷನ್ಗೆಲ್ಲ 3-4 ಗಂಟೆ ಒಳಗಡೆನೆ ರೈತರಿಗೆ ಸಜೆಷನ್ ಕೊಡಬೇಕಾಗಿರುತ್ತೆ. ಸೊ ಆ ಪ್ರಕಾರನೇ ನಾವು ರೈತರುಗಳಿಗೆ ಇಮಿಡಿಯೇಟ್ ಅಂದರೆ ಇಮಿಡಿಯೇಟ್ಲಿ ನಾವು ಅವ್ರಿಗೆ ತಲುಪಿಸೋ ಅಂತ ಪ್ರಯತ್ನ ಸರ್.
ಹ್ಞೂ ಹ್ಞೂ ಓಕೆ. ಕಾಲ್ ಇಲ್ಲ ಅಂದರೂ ಚಾಟ್ ಬಾರಲ್ಲಿ ಒಂದು ಫೋಟೋ ಹೊಡೆದು ಹಾಕಿ ಈ ಡಿಸೀಸ್ ಬಗ್ಗೆ ಏನಾಗಿದೆ, ಈ ರೋಗ ಏನು ಗುಣಲಕ್ಷಣಗಳಂದರೆ ಕೂಡ ನೀವು ಅದನ್ನ ಫಾಲೋ ಮಾಡ್ತೀರಾ?
ಕಾಲ್ ಇಲ್ಲ, ಫೋಟೋ ಈಗ ಅವರು ಎರಡು ಲೈನರು ಸಿಂಪಲ್ಲು, ನಮ್ಮ ಹಸುವಿಗೆ ಹಿಂಗಾಗಿದೆ, ಈ ಥರ ಆಗಿದೆ, ಅದ್ರದ್ದು ಫೋಟೋ ಹಾಕಿ ಕಳಿಸಿದ್ರೆ ನಾವು with as early as possible ಅವ್ರಿಗೆ ಅದ್ರದ್ದನ್ನು ನಾವು ಬೆಸ್ಟ್ ರೆಕಮೆಂಡೇಷನ್ ತಲುಪಿಸ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಸರ್, ಈಗ ನಿಮ್ಮ ಆ್ಯಪಲ್ಲಿ ಏನಾದರೂ ನನಗೆ ಹೊಸ್ದಾಗಿ ಡೈರಿ ಮಾಡೋಕ್ಕೆ ನನಗೆ ಪ್ರಾಜೆಕ್ಟ್ ವರ್ಕ್ ಬೇಕು ಅಂತ ಒಂದು ಸೆಟಪ್ ಕೊಡ್ತೀವಿ ಅಂದರೆ ಆ ಥರ ಏನಾದರೂ ಚಾನ್ಸಸ್ ಇದೆಯಾ ಇದರಲ್ಲಿ?
ಸರ್ ಖಂಡಿತ ಸರ್. ನಾನು ಬೇರೆ not just ಇವ್ರಿಗೆ ಮಾತ್ರ ಹೇಳ್ತಾ ಇಲ್ಲ, ರೈತರುಗಳಿಗೆ ಮಾಡ್ತಾ ಇಲ್ಲ. ಕರೆಂಟ್ಲಿ ಗುಡ್ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವರು ಮಾರ್ಕೆಟ್ ರೀಚ್ ಆಗೋಕ್ಕಾಗ್ತಾ ಇಲ್ಲ. ಈವನ್ ಅವರು ಬಂದು ಅವ್ರ ಸರ್ವಿಸ್ನ ನಮ್ಮ ಆ್ಯಪ್ ಥ್ರೂ ಪ್ರೊವೈಡ್ ಮಾಡ್ತೀವಿ. ಯಾಕಂದರೆ ಈಗ ನಮ್ಮದ್ರಲ್ಲಿ ಯೂಸರ್ಸ್ ಇದ್ದಾರೆ. ನೀವು ಹೇಳ್ದಂಗೆ ಈಗ ಯಾರೋ ಒಬ್ರು 8 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ, ಹೋಗ್ಬೇಕು, ಅವ್ರಿಗೆ ಯಾರೋ ಒಬ್ರು ಕನ್ಸಲ್ಟಿಂಗ್ ಬೇಕಂದರೆ ಗುಡ್ ಕನ್ಸಲ್ಟೆಂಟ್ಸ್ ಇದ್ದರೆ, ಗುಡ್ ಕನ್ಸಲ್ಟಿಂಗ್ ಸರ್ವಿಸ್ ಏಜೆನ್ಸೀಸ್ ಇದ್ದರೆ, ಅವ್ರು ನಮ್ಮ ಆ್ಯಪ್ ಥ್ರೂ ಎನ್ರೋಲ್ ಆದರೆ ರೈತರುಗಳು ಅವ್ರನ್ನ ಚೂಸ್ ಮಾಡ್ಕೊಂಡು ಡೈರೆಕ್ಟಾಗಿ ಅವರು ರೈತರು ಕಾಂಟ್ಯಾಕ್ಟ್ ಹಾಕ್ಕೊಂಡು ಒಳ್ಳೆ ಸರ್ವಿಸ್ನ ಅವರು ತಗೊಬೋದು ಸರ್.
ಈ ಆ್ಯಪ್ ಬಂದಿರೋದ್ರಿಂದ ಮೊಬೈಲಲ್ಲೇ ಎಲ್ಲೇ ಕುತ್ಕೊಂಡು ಯಾವುದೇ ಜಾಗದಲ್ಲಿ ಇದ್ರೂ ಕೂಡ ಎಲ್ಲ ನೋಡ್ಬೋದು.
ಖಂಡಿತ ಸರ್, ಖಂಡಿತ ಖಂಡಿತ. ಅದ್ರ ಜೊತೆಗೆ ಈಗ ನೀವು ಕನ್ಸಲ್ಟಿಂಗ್ ಅಂತ ಹೇಳಿದಾಗ ಒಬ್ಬರು ಒಳ್ಳೆ ಕನ್ಸಲ್ಟೆಂಟ್ ಇರ್ತಾರೆ, ಬಟ್ ಅವ್ರಿಗೆ ಹೋಗೋಕ್ಕೆ ಜಾಗ ಅನ್ನೋದು ಅಥವಾ ಅವ್ರಿಗೊಂದು ಮಾರ್ಕೆಟ್ ಕ್ರಿಯೇಟ್ ಆಗಿರಲ್ಲ.
ಡಿಪೆಂಡಿಂಗ್ ಅಪಾನ್ ಅವ್ರು ಹೆಂಗೆ ಸರ್ವಿಸ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇಲ್ಲಿ ರೈತರಿಗೆ ಅವ್ರಿಗೂ ಲಕ್ಷಾಂತರ ರೈತರದ್ದು ಎಕ್ಸ್ಪೋಸ್ ಇರುತ್ತೆ ಅವ್ರಿಗೆ. ಇಲ್ಲಿ ನಮ್ಮದ್ರಲ್ಲಿ ಹಾಕೊಂಡಿದ್ರೆ ರೈತರು ಬೇಕಾದ್ರೆ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಚೂಸ್ ಮಾಡಿ ಅವ್ರ ಸರ್ವಿಸ್ನ ತಗೋಬೋದು.
ಹ್ಞೂ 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 ಓಕೆ ಸರ್, ಈಗ ಇದರಲ್ಲಿ ಬರೀ ರೈತರೇ ಇರ್ತಾರಾ ಅಥವಾ ಗ್ರಾಹಕರು ಅಂತಂದರೆ ಈಗ ನನಗೊಂದು ಮನೆ ಫಂಕ್ಷನ್ ಇರುತ್ತೇನೋ, ನನಗೊಂದು 100 ಲೀಟ್ರ್ ಹಾಲು ಬೇಕಾಗಿರುತ್ತೆ ಕಮ್ಮಿಗೆ, ಈಗ ಇದರಲ್ಲಿ ಯಾರೊಬ್ಬರು ರೈತರು ಹಾಲು ಸೇಲ್ ಮಾಡೋರು ಇರ್ತಾರೆ, ಸಿಗುತ್ತೆ ಅನ್ನೋದು ಥರನೂ ಸಿಗುತ್ತೆ ಇದರಲ್ಲಿ?
ಹಾಂ ಸರ್, ಈಗ ನಾವು ಇದರದನ್ನು ಆಲ್ ಡೈರಿ ಔಟ್ಪುಟ್ ಫೋಕಸ್ ಮಾಡಿಲ್ಲ ಸರ್.
ಹ್ಞೂ
ಯಾಕಂದರೆ ಡೈರಿ ಔಟ್ಪುಟ್ ಈಗ ನೀವು ಹೇಳ್ದಂಗೆ ಹಾಲು ಬೇಕು, ಮೊಸರು ಬೇಕು, ತುಪ್ಪ ಬೇಕು, ಅದು ಮಾರ ಅಂತ ತುಂಬ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ ಇದೆ.
ಹ್ಞೂ ಹ್ಞೂ
ಸೊ ನಾವು ಅದಕ್ಕೆ ಫೋಕಸ್ ಮಾಡಿಲ್ಲ ಸರ್. ನಮ್ದು ಮೇನ್ ಫೋಕಸ್ ಏನಂದರೆ ಎಲ್ಲಿ ಈ e-commerce aggregator input for the dairy, ಅದು ಯಾವುದು ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಫೋಕಸ್ ಏನಿದ್ರು input for the dairy sir, ಔಟ್ಪುಟ್ದು ನಾವು ಫೋಕಸ್ ಮಾಡ್ತಾ ಇಲ್ಲ ಸರ್.
ಹಾಂ, ಓಕೆ ಓಕೆ ಸರ್.
ಹಾಂ ಹಾಂ, ಅದಕ್ಕೂ ತುಂಬ ಇದೆ.
ಅಂದರೆ ಅದಕ್ಕಂದ್ರೆ ತುಂಬ ಇದೆ.
ಹಾಂ, ಹೌದು ಸರ್, ಹೌದು.
ಏನಕ್ಕೆ ಅಂತಂದರೆ ಈ ಥರದ್ದು ನಾನು ಏನಕ್ಕೆ ಕೇಳಿದೆ ಅಂದರೆ, ಈಗ ರೈತರದ್ದು ಯಾವುದೋ ಹೈಜಿನಿಕ್ ಆಗಿ ಮಾಡಿರ್ತಾರೆ, ಒಂದು ದೇಸಿ ಹಸುಗಳ್ದಾಗಿರ್ಬೋದು.
ಹಾಂ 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 ಹಾಂ,
ಯಾಕಂದರೆ ಈಗ ಬೆಂಗಳೂರಲ್ಲೆಲ್ಲ ಆರ್ಗ್ಯಾನಿಕ್ ದೇಸಿ ಹಸುಗಳೆಲ್ಲ ಟ್ರೆಂಡ್ ಆಗ್ತಿದೆ.
ಹೌದು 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 ಹೌದು. ಹಾಂ
ಅದಕ್ಕೆ ಆ ಥರದ್ದು ಏನಾದ್ರು ಸೌಲಭ್ಯ ಇರುತ್ತಾ ಅಂತ ಕೇಳಿದೆ.
ಸರ್, ಅದಕ್ಕೆ ಸದ್ಯಕ್ಕಂತೂ ನಾವು ಆ ಒಂದು ಅಗ್ರಿಗೇಷನ್ ಪ್ಲ್ಯಾಟ್ಫಾರ್ಮ್ ನಮ್ಮಲ್ಲಿ ನಾವು ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಬಟ್ ನಾವು ಮುಂದಿನ ದಿನದಲ್ಲಿ ಏನು ಮಾಡ್ಬೋದು ಅಂದ್ರೆ ಆಲ್ರೆಡಿ ಅಗ್ರಿಗೇಟೆಡ್ ಪ್ಲ್ಯಾಟ್ಫಾರ್ಮ್ ಇರೋರ ಜೊತೆ ನಾವು ಅದನ್ನು ರೌಟ್ ಮಾಡ್ಬೋದು ಬಿಟ್ಟರೆ, ಬಟ್ ನಮ್ಮದು ಏನು ಗೋ ಸಂಪೂರ್ಣ ಇದ್ರದ್ದು ಆ್ಯಪ್ದು ಆಬ್ಜೆಕ್ಟಿವ್ ಏನಂದರೆ ರೈತರುಗಳಿಗೆ ಮೇನ್ ಬೆನಿಫಿಟ್ ಆಗಬೇಕು.
ಹ್ಞೂ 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 ಓಕೆ.
ರೈತರುಗಳಿಗೆ ಮೇನ್ ಬೆನಿಫಿಟ್ ಆಗಬೇಕು. ಅವ್ರಿಗೆ ಏನು ಬೇಕೋ ಅದು ಅವ್ರಿಗೆ ಇಮಿಡಿಯೇಟಾಗಿ ಸಿಗಬೇಕು, ಕರೆಕ್ಟ್ ರೇಟಲ್ಲಿ ಸಿಗಬೇಕು, ಅದು ತಗೊಂಡು ಅದನ್ನು ಯೂಸ್ ಮಾಡೋದು ಹೆಂಗೆ ಅಂತ ಮಾಡಬೇಕು, ಪ್ರೊಡಕ್ಷನ್ ಕಾಸ್ಟ್ ಅಂತ ಏನು ಹೇಳ್ತೀವೋ ಅದು ರೆಡ್ಯೂಸ್ ಆಗಬೇಕು, ಹೈ ಈಲ್ಡಿಂಗ್ ಆಗಬೇಕು.
ಹ್ಞೂ ಹ್ಞೂ
ಇದು ನಮ್ಮದು ಮೇಜರ್ ಫೋಕಸ್ಸು ಸರ್.
ಓಕೆ ಸರ್, ಇನ್ನೊಂದು ಸೈಲೇಜು ಇಡೀ ಕರ್ನಾಟಕದಲ್ಲೇ ನೀವೇ ಫಸ್ಟ್ ಮಾಡಿರೋದು ಅಂತ ಹೇಳಿದ್ರಿ.
ಹೌದು ಸರ್.
ಅದ್ರ ಬಿಸ್ನೆಸ್ ಈಗ ಯಾವ ಥರ ನಡೀತಾ ಇದೆ ಮತ್ತು ಸೈಲೇಜ್ ಬಳಸೋದ್ರಿಂದ ರೈತರಿಗೆ ಏನೆಲ್ಲ ಉಪಯೋಗ ಇದೆ?
ಸರ್, ಸೈಲೇಜು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಕನ್ನಡದಲ್ಲಿ ಹೇಳ್ತೀವಲ್ಲ ರಸಮೇವು ಅಂತ, ಅದು ಒಂಥರ ಡೈರಿ ಇಂಡಸ್ಟ್ರಿಗೆ ವರದಾನ.
ಹ್ಞೂ
ಅದರಿಂದ ನಾವೇನು ಅದು ತುಂಬ ಬೆನಿಫಿಟ್ಸ್ ಇದೆ, ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ ಅರ್ಥಕಂಡೇ ನಾವು first silage manufacturing unit start ಮಾಡಿದ್ದು. ಖಂಡಿತ ಈ ಪ್ಲ್ಯಾಟ್ಫಾರ್ಮ್ ಥ್ರೂ ಈಗ ಏನಾಗಿದೆ ಅಂದರೆ, ಈಗ ನಾವು ಸ್ಟಾರ್ಟ್ ಮಾಡೋದ ಮೇಲೂ ಇವಾಗ ತುಂಬ ಮ್ಯಾನುಫ್ಯಾಕ್ಚರರ್ಸು ಆಗಿದ್ದಾರೆ. ಈಗ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರೋಂಥ ಸೈಲೇಜನ್ನು ಕೂಡ ನಮ್ಮ ಪ್ಲ್ಯಾಟ್ಫಾರ್ಮ್ ಥ್ರೂ ಹಾಕ್ಬಿಟ್ಟು ರೈತರುಗಳಿಗೆ ತಲುಪಿಸೋಂಥ ಅವಕಾಶನೂ ಅವ್ರಿಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೋ ಒಂದು ಜಿಲ್ಲೆಯಲ್ಲಿ ಅವ್ರದ್ದೇ ಯೂನಿಟ್ ಇರುತ್ತೆ, ಬಟ್ ಆ ಸುತ್ತಮುತ್ತ ಯೂನಿಟಲ್ಲಿ ಅವ್ರದ್ದು ಮಾರ್ಕೆಟಿಂಗ್ ಮಾಡಬೇಕು ಅಥವಾ ರೈತರಿಗೆ ತಲುಪಿಸ್ಬೇಕು ಸೈಲೇಜ್ ಅನ್ನೋದಾದರೆ, ಆ ಸೈಲೇಜನ್ನು ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಹಾಕ್ಕೊಂಡು ಅಲ್ಲಿ ರೈತರುಗಳಿಗೂ ಅವರು ಖಂಡಿತ ನಮ್ಮ ಥ್ರೂ ಇದು ಕೊಡ್ಬೋದು.
ಹ್ಞೂ
ಈಗ ಏನಕ್ಕೆ, ಹೌದು ಸರ್, ಈಗ ಏನಕ್ಕಂದರೆ ಈಗ ಸೈಲೇಜ್ ಅಂದರೆ ಅದೊಂದು ಒಂದೊಂದು ಯೂನಿಟಿಗೆ ಒಂದೊಂದು ಕೆಪಾಸಿಟಿ ಇರುತ್ತೆ.
ಹ್ಞೂ ಸರ್ವಿಸ್ ಕೊಡ್ಬೋದು ನಿಮ್ಗೆ. ಹ್ಞೂ ಹ್ಞೂ
ಬಿಯಾಂಡ್ that capacity ಒಬ್ರ ಕೈಲಿ ಮಾಡೋಕ್ಕಾಗಲ್ಲ.
ಹಾಂ.
ಬಟ್ ಸೈಲೇಜ್ ಎಲ್ಲರಿಗೂ ಬೇಕಾಗಿರೋದು. ಈಗ ಎಲ್ಲ ಪ್ರಾಡಕ್ಟ್ಸ್ ಥರನೂ ಸೈಲೇಜ್ದು ಒಂದು ಪ್ರಾಡಕ್ಟು. ಆ ಥರ ಸೈಲೇಜ್ ಆಗಲಿ, ಈವನ್ ಒಣ ಹುಲ್ಲಾಗಲಿ ಅಥವಾ ಯಾವುದಾಗಲಿ, ಇದು ನಾವು ಅಗ್ರಿಗೇಟೆಡಾಗಿ ಕೆಲಸ ಮಾಡಿದ್ರೆ, ಈಗ 10 ಲಕ್ಷ ರೈತರಿದ್ದರೆ 10 ಲಕ್ಷ ರೈತರಿಗೆ ಒಂದು 100 ಮ್ಯಾನುಫ್ಯಾಕ್ಚರರ್ಸ್ ಇದ್ದರೆ, ಈ ಏನು ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವೋ, end to end supply chain management effective ಆಗಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಕವರ್ ಮಾಡ್ಕೊಬೋದು ಸರ್.
ಸರ್, ಈಗ ನಿಮ್ಮ ಆ್ಯಪು ಗೌರ್ಮೆಂಟ್ ಎಲ್ಲ ಮರ್ಜ್ ಆಗಿದೆಯಾ?
ಸರ್, ಈಗ ನಾವು KMF ಜೊತೆ ಮತ್ತು ಅನಿಮಲ್ ಆ್ಯಂಡ್ ಹಸ್ಬೆಂಡ್ರಿ ಅವ್ರ ಜೊತೆ ಎಲ್ಲ ನಾವು ಕೆಲಸ ಮಾಡ್ತಾಯಿದ್ದೀವಿ. ತುಂಬ ಯೂನಿಯನ್ಗಳು ನಮ್ಮ ಜೊತೆ ಟೈಅಪ್ ಆಗಿದ್ದಾವೆ. ಅದ್ರ ಜೊತೆ ಅನಿಮಲ್ ಆ್ಯಂಡ್ ಹಸ್ಬೆಂಡ್ರಿಲೂ ಅವ್ರದ್ದು ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಆ ರಿಕ್ವೈರ್ಮೆಂಟ್ಸು ಕೊಟ್ಟು ಆ ರಿಕ್ವೈರ್ಮೆಂಟ್ಸೂ ನಾವು ನಮ್ಮ ಆ್ಯಪಲ್ಲಿ ಡೆವಲಪ್ ಮಾಡಿ ರೈತರು ತಲುಪ್ಸೋಂಥ ಕೆಲಸಗಳು ನಡೀತಾ ಇದ್ದಾವೆ ಸರ್.
ಕೆಲವು ಜನಕ್ಕೆ ಏನಂದರೆ ಡೈರಿ ಮಾಡಲಿಕ್ಕಾಗಿರ್ಬೋದು, ಶೀಪ್ ಫಾರ್ಮು ಆ ಥರ ಏನೋ ಅಗ್ರಿಕಲ್ಚರಲ್ ಇಂಟ್ರೆಸ್ಟ್ ಇರೋರಿಗೆ ಸ್ವಲ್ಪ ಜಾಗ ಗುತ್ತಿಗೆಗೆ ಆ ಥರ ಎಲ್ಲ ಬೇಕಾಗಿರುತ್ತೆ ಅಂತ ಕೇಳಿದ್ದೀನಿ, ಬೇಕು ಅಂತ.
ಹಾಂ ಹಾಂ ಹಾಂ
ನಿಮ್ಮ ಆ್ಯಪಲ್ಲಿ ಆ ಥರ ಸೌಲಭ್ಯ ಏನಾದ್ರು ಸಿಗುತ್ತಾ?
ಸರ್, ಇದು ಒಳ್ಳೆಯ ಪಾಯಿಂಟು. ಆ ಥರ ಸರ್ವಿಸ್ ಬೇಕಂದರೆ ಡೆಫಿನೆಟ್ಲಿ ಆ ಥರ ಜಾಗ ಇರೋರು ಕೊಡ್ತೀವಿ. ಆ ಜಾಗ ಬೇಕು ಅನ್ನೋರ್ದು ಇದು ಆಯಿತು ಅನ್ನೋದಾದ್ರೂ ಅದನ್ನು ನಮ್ಮ ಆ್ಯಪಲ್ಲಿ ನಾವು ಆ್ಯಡ್ ಮಾಡ್ಕೊಬೋದು ಸರ್. ಸದ್ಯಕ್ಕಂತೂ ಇಲ್ಲ, ಯಾಕಂದರೆ ನಾವು ಇದೇನು ನೀವು ಜಾಗ ಇಂಟು ರಿಯಲ್ ಎಸ್ಟೇಟ್ ಥರ ಬರುತ್ತೆ, ರಿಯಲ್ ಎಸ್ಟೇಟ್ ಫಾರ್ ಅಗ್ರಿಕಲ್ಚರ್ ಅನ್ನಂಗೆ ಬರುತ್ತೆ.
ಹ್ಞೂ
ಬಟ್ ಅದಕ್ಕೆ ಸದ್ಯಕ್ಕಿಲ್ಲ. ಬಟ್ ಅದ್ರದ್ದು ರಿಕ್ವೈರ್ಮೆಂಟ್ ಪಬ್ಲಿಷ್ ಮಾಡಿದ್ರೆ ಅದೇ ಥರ ಅವರು ಇರೋರು ಇದೆ ಅನ್ನೋದನ್ನು ಇದು ಮಾಡ್ಕೋಬೇಕು ಅನ್ನೋದಾದರೆ ಅದನ್ನೂ ನಾವು ಫೆಸಿಲಿಟೇಟ್ ಮಾಡಿಕೊಡ್ಬೋದು ಸರ್.
ಹ್ಞೂ ಹ್ಞೂ ಯಾಕಂದರೆ ಯಾರಿಗೋ ಇಂಟ್ರೆಸ್ಟ್ ಇರುತ್ತೆ, ಒಂದು ಜಮೀನು ಖಾಲಿ ಬಿದ್ದಿರುತ್ತೆ, ಒಂದು 10 ಎಕರೆ, 15 ಎಕರೆ, 1-2 ಎಕರೆ ಏನೋ ಯಾರಿಗಾರು ಕೃಷಿ ಇಂಟ್ರೆಸ್ಟ್ ಇರೋರಿಗೆ ಒಂದಿಷ್ಟು ವರ್ಷಕ್ಕಂತ ಗುತ್ತಿಗೆಗೆ ಕೊಡೋ ಥರ ಪ್ಲಾನ್.
ಹೌದೌದೌದೌದು ಹೌದು. ಹೌದೌದೌದೌದು, ಹಾಂ ಹಾಂ ಹೌದು ಸರ್, ಹೌದು ಸರ್, ಆ ಥರನೂ ಮಾಡ್ಬೋದು. ಆ್ಯಂಡ್ ಜಾಯಿಂಟ್ farming ಮಾಡಲ್ಲೂ ಮುಂದಿನ ದಿನಗಳಲ್ಲಿ ತರೋಣ ಅಂದ್ಕೊಂಡಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಜಾಗದಲ್ಲಿ ಒಂದು ನೀವು ಹೇಳ್ದಂಗೆ ಒಂದು 10 ಎಕರೆಲಿ ಫೀಡ್ ಆ್ಯಂಡ್ ಫಾಡರ್ ಮ್ಯಾನೇಜ್ ಮಾಡ್ಕೊಂಡ್ರೆ ಒಂದು 200 ಹಸು ಎಫೆಕ್ಟಿವ್ ಆಗಿ ಸಾಕ್ಬೋದು. 200 ಹಸು ಒಬ್ಬನೇ ಇನ್ವೆಸ್ಟ್ಮೆಂಟ್ ಬದಲು 10 ಜನ ಗ್ರೂಪಲ್ಲಿ ಇನ್ವೆಸ್ಟ್ ಮಾಡಿ ಯಾರೋ ಒಬ್ಬ ಮ್ಯಾನೇಜ್ ಮಾಡ್ತೀನಿ ಅಂತ ಅನ್ನೋದಾದ್ರೂ ಆ ಒಂದು ಮಾಡಲ್ಲೂ ನಾವು ವರ್ಕೌಟ್ ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಈ ಥರದ್ದೆಲ್ಲ ಹೆಂಗೆ ಇವಾಲ್ವ್ ಆಗ್ತಾ ಹೋಗುತ್ತೆ ಅದನ್ನೆಲ್ಲದನ್ನೂ ನಾವು ಆ್ಯಡ್ ಮಾಡ್ಕಂತ ಹೋಗ್ಬೋದು ಸರ್.
ಮುಂದಿನ ದಿನದಲ್ಲಿ ಇದೆಲ್ಲ ಮಾಡೋ ಪ್ಲಾನ್ ಇದೆ.
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್.